मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆ, ಪ್ರಮುಖವಾದ ಸುದ್ದಿ ವಿಶ್ಲೇಷಣೆ. ಸುಪ್ರೀಂ ಕೋರ್ಟ್ ಇವತ್ತು ಮಧ್ಯಾಹ್ನ ಕೊಟ್ಟಂತಹ ತೀರ್ಪು ಅತ್ಯಂತ ಒಂದು ಮಹತ್ವವಾದ ತೀರ್ಪು. ಏನಂದ್ರೆ, ಭಾರತದಲ್ಲಿ ಇನ್ನೂ ಕಾನೂನು ಇದೆ ಮತ್ತು ದ್ವೇಷ ದ್ವೇಷದ ರಾಜಕಾರಣ ನಿಲ್ಲಬೇಕು ಮತ್ತು ದ್ವೇಷದ ಅಂದ್ರೆ ಇಡೀ ದೇಶ ಇವತ್ತು ಹೇಟ್ ಸ್ಪೀಚ್ ಅಲ್ಲಿ ತುಂಬಿಕೊಂಡಿದೆ. ಈ ಹೇಟ್ ಸ್ಪೀಚ್ ಕೊನೆ ಆಗ್ಬೇಕು ಅನ್ನೋದಕ್ಕೆ ಸುಪ್ರೀಂ ಕೋರ್ಟ್ ಒಂದು ತನ್ನ ಮಹತ್ವದ ಒಂದು ಟೀಮ್ ಅನ್ನ, ಒಂದು ತೀರ್ಪನ್ನ ಕೊಟ್ಟಿದೆ. ಆ ತೀರ್ಪು ಏನಂತಂದ್ರೆ, ಕರ್ನಲ್ ಸೋಫಿಯಾ ಖುರೇಷಿ ಕರ್ನಲ್ ಸೋಫಿಯಾ ಖುಷಿ ಖುರೇಷಿ ಅವರ ಕುರಿತಂತೆ ಏನು ಮಧ್ಯಪ್ರದೇಶದ ಮಂತ್ರಿ ಆಡಿದಂತಹ ಮಾತು, ಮಧ್ಯಪ್ರದೇಶದ ಮುಖ್ಯ ಮಂತ್ರಿ ಆಡಿದಂತಹ ಮಾತು, ಆ ಮಾತಿಗೆ ಆ ಅದನ್ನು ಸಮರ್ಥಿಸ್ಕೊಳ್ಳುವಂತಹವರು ಬಹಳ ಜನ ಆಯ್ತು. ಈ ಈ ಈ ಇದು ಎಷ್ಟು ಮಟ್ಟಿಗೆ ಇದು ಸರಿ, ಇದು ಸಮರ್ಥನೆ ಸರಿಯೇ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ರು. ಮತ್ತೆ ಇದನ್ನ ಬಿಜೆಪಿ ಎಲ್ಲೂ ಕೂಡ ಇವರಿಗೆ ಒಂದು ತಿರುಗೇಟು ಕೊಡ್ತಕ್ಕಂತ ಒಂದು ಕೆಲಸವನ್ನು ಕೂಡ ಇದು ಮಾಡಿರ್ಲಿಲ್ಲ, ಮತ್ತು ಅವ್ರಿಗೆ ತನಿಖೆಯನ್ನು ಕೂಡ ಮಾಡಿರ್ಲಿಲ್ಲ. ಇದು ಇದು ಈ ವಿಚಾರ ಇವತ್ತು ಸುಪ್ರೀಂ ಕೋರ್ಟ್ ಬಹಳ ಕೈಗೆತ್ತಿಕೊಂಡಿದೆ ಮತ್ತು ಅದು ತನ್ನ ಮೊದಲ ಒಂದು ಆ ತೀರ್ಪನ್ನ ಕೊಟ್ಟಿದೆ. ಹೇಗೆ ಮೊದಲ ಅಂತಕ್ಕಿಂತ ಯಾವ ಮಟ್ಟಕ್ಕೆ ತೀರ್ಪನ್ನು ಕೊಟ್ಟಿದ್ರೆ, Supreme Court rejects B J P minister Vijay Shah apology for remarks against Colonel Sofiya Qureshi formation. ಮತ್ತೆ ಇದಕ್ಕೆ ಅವ್ರ ವಿರುದ್ಧ ತನಿಖೆಗೆ ಒಂದು ಎಸ್ ಐ ಟಿನೂ ಕೂಡ ಸುಪ್ರೀಂ ಕೋರ್ಟ್ ರಚನೆ ಮಾಡಿದೆ. ಏನು ಸುಪ್ರೀಂ ಕೋರ್ಟ್ ಇವತ್ತು ಮಧ್ಯಾಹ್ನ ಏನು ಇವತ್ತು ಮಧ್ಯಾಹ್ನ special investigation team S I T ಅನ್ನ ಒಂದು ಒಂದು ಆರ್ಗನೈಸ್ ಮಾಡಿದೆ ಅಥವಾ ರಚನೆ ಮಾಡಿದೆ ಅಂದ್ರೆ ಅದರಲ್ಲಿ ಮೂರು ಜನ I P S officer ಇರಬೇಕು ಮತ್ತು do not belong to the state of Madhya Pradesh, ಮತ್ತು ಅವ್ರು ಯಾರು ಮಧ್ಯಪ್ರದೇಶ ಆಗಿರಬಾರ್ದು. Must investigate the F I R against B J P minister Kunwar Kunwar Vijay Shah Vijay Shah ಅವರ ವಿರುದ್ಧ ತನಿಖೆ ಮಾಡಿದೆ for his remarks against Colonel Sofiya Qureshi. One of the officers should be a woman. One of the office ಏನು ಒಂದು ವಾರ್ ಬಗ್ಗೆ ಕುರಿತಂತೆ ಒಂದು ವಿಶ್ಲೇಷಣೆ ಮಾಡ್ತಿದ್ದಂತಹ, ಜನರಿಗೆ ಮಾಹಿತಿಯನ್ನು ಕೊಡ್ತಿದ್ದಂತಹ ಮಹಿಳಾ ಅಧಿಕಾರಿ.
ಕೋರ್ಟ್ ಆದೇಶದಲ್ಲಿ ಏನ್ ಹೇಳುತ್ತೆ ಅಂದ್ರೆ ಮಧ್ಯಪ್ರದೇಶ ಡಿಜಿಪಿ ಮಧ್ಯಪ್ರದೇಶ ಡಿಜಿಪಿ ಈ ಒಂದು ಆ ಕಾನ್ಸ್ಟಿಟ್ಯೂಟ್ ಮಾಡ್ಬೇಕು ಸಮಿತಿಯನ್ನ, ಎಸ್ ಐ ಟಿಯನ್ನ ನಾಳೆ ಬೆಳಗ್ಗೆ ಹತ್ತು ಗಂಟೆ ಒಳಗಡೆ ಮಾಡಬೇಕು. ನಾಳೆ ಬೆಳಗ್ಗೆ ಹತ್ತು ಗಂಟೆ ಒಳಗಡೆ ಮಾಡಬೇಕು. It should be headed by an inspector headed by an inspector general of police. ಅಂದ್ರೆ ಒಬ್ಬ ಡಿ ಜಿ ಪಿ ಇರಬೇಕು, I G P I G P ಇದರಲ್ಲಿ ಇರಬೇಕು. And two members shall also be rank of S P or above. S ಪಿಗಿಂತ ಉನ್ನತವಾದ ಇಬ್ಬರು ಅಧಿಕಾರಿಗಳು ಈ ಒಂದು ತನಿಖೆಯಲ್ಲಿ ಇರಬೇಕು. ಮತ್ತೆ ಕೋರ್ಟ್ ಇವನು ಮುಂದುವರೆದು ಹೇಳುತ್ತೆ, Vijay Shah in in F I R which was registered following suo motu direction by the Madhya Pradesh High Court, subject to the condition that he should join and cooperate with the investigation fully. ಮತ್ತು ಏನು ಹೈಕೋರ್ಟ್ ಆರ್ಡರ್ ಮಾಡಿತ್ತು ಎಫ್ ಐ ಆರ್ ದಾಖಲಿಸೋದಕ್ಕೆ, ಆ ಎಫ್ ಐ ಆರ್ ಅದನ್ನ ತಗೊಂಡು ಆ ಎಫ್ ಐ ಆರ್ ಇಟ್ಕೊಂಡು ಸರಿಯಾದ ಒಂದು ತನಿಖೆಯನ್ನು ಮಾಡಬೇಕು ಅಂತ ಹೇಳಿದೆ. ಅದು ಮತ್ತು ಯಾವ ರೀತಿ ದಾಖಲಿಸಿದ್ರು ಮತ್ತು ಯಾವ ರೀತಿ ದಾಖಲಿಸಬೇಕಾಗಿತ್ತು ಅದನ್ನು ಕೂಡ ತನಿಖೆ ಆಗ್ಬೇಕಂತ ಕೂಡ ಸುಪ್ರೀಂ ಕೋರ್ಟ್ ಹೇಳ್ತಾರೆ. ಇಲ್ಲಿ ಮುಖ್ಯವಾಗಿ ಗಮನಿಸ್ಕೊಂಡ, it it does not wish to monitor investigation. Court ಹೇಳುತ್ತೆ, it does not wish to monitor investigation. ನಾವು ಇನ್ವೆಸ್ಟಿಗೇಷನ್ ಮಾನಿಟರ್ ಮಾಡಲ್ಲ, ಆದ್ರೆ it ask the S I T to submit status report on the outcome. ಅಂದ್ರೆ ಏನೇನು ಆಗ್ತಾ ಇರುತ್ತೋ ಅದನ್ನ ನೀವು ಕೋರ್ಟ್ಗೆ ಹೇಳ್ತಾ ಇರ್ಬೇಕು. ನಾವು ಮಾನಿಟರ್ ಮಾಡಲ್ಲ, ಆದ್ರೆ ನೀವು ನಮಗ್ ಕೊಡ್ತಾ ಇರ್ಬೇಕು. The matter will be next considered May twenty eight. May ಇಪ್ಪತ್ತೆಂಟಕ್ಕೆ ನೀವು ಮತ್ತೆ ವಿಚಾರಣೆ ನಡೆಸ್ತೀವಿ, ನೀವು ಏನಾಯ್ತು ಅಂತ ಹೇಳಿ ವರದಿಯನ್ನ ಕೊಡ್ಬೇಕು ಅಂತ. ಪ್ರತಿ ಅಲ್ಲಿವರೆಗೂ ನೀವು ಕಾಯಂಗಿಲ್ಲ. ಪ್ರತಿ ನೀವು ಏನೇನು ಆಗುತ್ತೆ ತನಿಖೆ, ಆ ತನಿಖೆ ವಿವರಗಳನ್ನ ಕೋರ್ಟ್ಗೆ ಕೊಡ್ತಾ ಇರ್ಬೇಕು. During the hearing the court Vijay ಶಾಗೆ remarks ಕಲೋ ಕರ್ನಲ್ ಸೋಫಿಯಾ ಖುರೇಶಿ ಬಗ್ಗೆ ಮಾತನಾಡಿದ ಮಾತುಗಳ ಬಗ್ಗೆ ಹೇಳಿದ್ದು ಏನು ಹೇಳ್ತು ಅಂದ್ರೆ ಕೋರ್ಟು, ಫಿಲ್ತಿ ಅಂದ್ರೆ ಅತ್ಯಂತ ಕೆಟ್ಟ ಭಾಷೆ, ಕ್ರಾಸ್ ಅಂಡ್ ಶೇಬಲ್ ಅತ್ಯಂತ ನಾಚಿಕೆಗೇಡು ಮತ್ತು ಅತ್ಯಂತ ಕೆಳ ಕೆಳ ಮಾತುಗಳು, ಕೊಳಚೆ ಮಾತುಗಳಿವು ಅಂತ ಹೇಳಿ ಆ high court supreme court Vijay Shah ಅವನಿಗೆ ಅವ್ರಿಗೆ ಒಂದು ದೊಡ್ಡ ತಪರಾಕಿಯನ್ನ ಹಾಕಿ. ರಿಜೆಕ್ಟೆಡ್ the public apology. ಏನು ಪಬ್ಲಿಕ್ ಅಪಾಲಜಿ ಕೇಳಿದ್ರು ಹತ್ತು ಬಾರಿ ಅವರು, ಅದನ್ನ ರಿಜೆಕ್ಟ್ ಮಾಡಿದೆ. ಆಫರ್ಡ್ ಬೈ ಆಸ್ ಇನ್ಸಿನ್ಸಿಯರ್. ಇದು ಇದರಲ್ಲಿ ಈ ಮಾತಲ್ಲಿ ಏನು ಸಿನ್ಸಿಯಾರಿಟಿ ಇಲ್ಲ. After the order was directed, ನಾವು ಆರ್ಡರ್ ಮಾಡಿದ್ಮೇಲೆ ಹೇಳಿದ್ದಾರೆ ಇದ್ರಲ್ಲಿ ಯಾವುದೇ ಮತ್ತೆ ನಾನು ಈ ರೀತಿ ಹೇಳಿಲ್ಲ, ತಿರುಚಲಾಗಿದೆ ಅನ್ನೋ ರೀತಿಯಲ್ಲ ಕೂಡ ಹೇಳ್ತಾರೆ. ಸೊ ಅದಕ್ಕೆ ಈ ಒಂದು ತೀರ್ಪು ಬಹಳ ಅತ್ಯಂತ ಪ್ರಮುಖವಾಗಿದೆ. After the order was dictated, Justice Kant orally said that the entire nation the entire nation was ashamed of Shah comments. ಇವತ್ತೇನು ಇವರು ಸಲ್ಮಾ ಸೋಫಿಯಾ ಖುರೇಶಿ ಬಗ್ಗೆ ಮಾತನಾಡಿದರೋ ಇದು ಇಡೀ ದೇಶ ತಲೆ ತಗ್ಗಿಸ್ಬೇಕಾದಂತ ವಿಚಾರ, ನಾಚಿಕೆಗೇಡು ಅಂತ.
ಮತ್ತೆ ಮುಂದುವರೆದು ಹೇಳ್ತಾ ಕೋರ್ಟ್ ಹೇಳುತ್ತೆ, you think how will you redeem yourself entire nation? ಇದು ನೀವು ಇದರಿಂದ ಹೇಗೆ ನೀವು ತಪ್ಪಿಸ್ಕೋತೀರಾ, ಇದರಿಂದ ಹೇಗೆ ನೀವು ಬಚಾಯಿಸ್ಕೋತೀರಾ? Entire nation is ashamed of your your statements. We are a country that feel that firmly believe in rule of law. ಇಲ್ಲಿ ಈ ದೇಶದಲ್ಲಿ ಇರ್ತಕ್ಕಂಥ ಸಂವಿಧಾನ, ಈ ದೇಶದಲ್ಲಿ ಇರ್ತಕ್ಕಂಥ ನೆಲದ ಕಾನೂನು, ಇದನ್ನ ಹೆಂಗ್ ನೀವು ತಪ್ಪಿಸ್ಕೋತೀರಾ ನೀವು? ಈ ದೇಶದ ಜನ ನೋಡ್ತಾ ಇದ್ದಾರೆ ನಿಮ್ಮನ್ನ ಅಂತ. ಜಸ್ಟಿಸ್ ಸೂರ್ಯಕಾಂತ್ ಅಂಡ್ ಕೋಟೇಶ್ವರ್ ಸಿಂಗ್ ಅವರು ಈ ಮಾತಾಡ್ತಾ ಈ ಕೆ ಹೇಳ್ತಾ, two petitions filed by Shah, one challenging Madhya Pradesh High Court's suo motu order for registration of an F I R against over his reference to Colonel, Colonel Sophia Qureshi as a sister of terrorist. Second, against a High Court order on May fifteenth, where the bench considered expressed dissatisfaction with the F I R registered against Shah and said it would monitor the investigation to ensure it takes place fairly. Monitor ಮಾಡ್ತೀನಿ ನಾವು ಅಂತ ಹೇಳಿ ಹೇಳಿತ್ತು ಹೈಕೋರ್ಟ್. ನಾವು ನೀವು ಸರಿಯಾಗಿ ಮಾಡ್ತಾ ಇಲ್ಲ, ನೀವು ನಿಮ್ಮನ್ನು ಮಾನಿಟರ್ ಮಾಡ್ಬೇಕಾಗುತ್ತೆ ಅಂತ ಹೇಳಿ. At the outset of the hearing, senior advocate Maninder Singh, ಇವ್ರ ಪರವಾಗಿ ಬಂದಂತ ಮಣಿಂದರ್ ಮಣಿಂದರ್ ಸಿಂಗ್ ಹೇಳ್ತಾರೆ, for Shah said that Shah ವಾ Shah has publicly apologized for his remarks. ಆಗ ಹೇಳ್ತಾರೆ, ಕೋರ್ಟ್ ಹೇಳುತ್ತೆ, Justice Kant however express dissatisfaction with apology ಹೇಳುತ್ತೆ. What kind of apology? ಏನ್ರಿ ಕ್ಷಮೆ ಕೇಳೋದು? What is apology? ಏನು ಕ್ಷಮಾಪಣೆ ಅಂದ್ರೆ ಏನು? Sometimes people apologise to wriggle out of legal liabilities. ಕಾನೂನು ಕೈ ಸಿಕ್ಕಾಕಬಾರ್ದು, ಶಿಕ್ಷೆ ಅನುಭವಿಸ್ ಅನುಭವ ಶಿಕ್ಷೆಗೆ ಶಿಕ್ಷೆಗೆ ಒಳಪಡಬಾರ್ದು ಅಂತೇಳಿ ನೀವು ಈ ಕ್ಷಮಾಪಣೆಯಿಂದ ಅನ್ನೋ ಮಾತುಗಳನ್ನ ಹೇಳ್ತೀರಾ. ಸಮ್ಟೈಮ್ಸ್ ಕ್ರೊಕೊಡೈಲ್ ಟಿಯರ್ಸ್, ಕೆಲವೊಂದ್ಸಲ ಮೊಸಳೆ ಕೂಡ ಅಳು ಅಳುತ್ತಂತೆ ಅಂತ ಮೊಸಳೆ ಕಣ್ಣೀರ್ ನಿಮ್ದು, ಮೊಸಳೆ ಕಣ್ಣೀರು ನೀವು ನಿಮ್ದು ಅಂತ ಹೇಳುತ್ತೆ. What kind of apology is ಇವ? ಎಂತ ಎಂತ ಕ್ಷಮಾಪಣೆ ನಿಮ್ದು, ಮುಚ್ಚ್ರಿ ಬಾಯಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಅವರಿಗೆ ತಪರಾಕಿನ. Commenting there was no no sincere attempt on the part of the petitioner apologise, the judge remarked. ಇದರಲ್ಲಿ ಯಾವುದೇ ಪ್ರಾಮಾಣಿಕತೆ ನಮ್ಗೆ ಕಾಣಿಸ್ತಾ ಇಲ್ಲ. The kind of crass comments crass comments you made, ಎಂತ ಕೆಟ್ಟ ಅಭಿಪ್ರಾಯಗಳು ನೀವು ಹೊಂದಿದ್ದೀರಾ ನೀವು ಅಂತಂದ್ರೆ, ಕಂಪ್ಲೀಟ್ಲಿ ಥಾಟ್ಲೆಸ್ಲಿ ಇರೋ, ನಿಮ್ ತಲೆನೇ ಇಲ್ಲ ನಿಮ್ಗೆ, ಥಾಟ್ಲೆಸ್ಲಿ ಯೋಚನೆನೇ ಇಲ್ಲ ನಿಮ್ಗೆ ನಾವೇನ್ ಮಾತಾಡ್ತಾ ಇದೀರಾ ಅಂತ ಹೇಳಿ. What prevented you from making a sincere attempt? ಯಾ ಈ ರೀತಿ ನೀವು ಮಾತನಾಡಕ್ಕೆ ಏನ್ ನಿಮ್ಗೆ ಯಾವ್ದು ನಿಮ್ಗೆ ಉತ್ಪ್ರೇಕ್ಷೆ ಕೊಡ್ತು, ಯಾವ್ದು ನಿಮ್ಗೆ ಸ್ಫೂರ್ತಿ ಆಯ್ತು ಈ ರೀತಿ ಮಾತನಾಡೋದಕ್ಕೆ? We don't require your apology. ನೀವು ಬೇಕಾಗಿಲ್ರಿ ನಿಮ್ದು ಕ್ಷಮಾಪಣೆ. We know how to deal with, ನಿಮ್ಮನ್ನೆಲ್ಲ ಹೆಂಗ್ ಮಾಡೋದು ನಮ್ಗೆ ಗೊತ್ತಿದೆ. ಆಸ್ ಪರ್ the law, ಕಾನೂನು ನಮ್ಮ ಹತ್ರ ಇದೆ, ನಿಮ್ಮನ್ನೆಲ್ಲ ಹೆಂಗ್ ಡೀಲ್ ಮಾಡೋದು ನಮ್ಗೆ ಗೊತ್ತಿದೆ. ಮುಚ್ಚ್ರಿ ಬಾಯಿ, ಎಂತ ಕ್ಷಮಾಪಣೆ ನಿಮ್ದು ಅಂತೇಳಿ ನೇರವಾಗಿ ಫಟ್ಕಾರ್ ಅವ್ರ ಮೇಲೆ ಅಟ್ಯಾಕ್ ಮಾಡಿದೆ Supreme Court. Pointing out that his apology video, Shah said did not concede to having hurt public sentiments. Justice Kant ಹೇಳ್ತಾರೆ, ನೋಡಿ ನಿಮ್ಮ ಅಪಾಲಜಿ ಏನಿದೆ ಹೇಳಿ ನೋಡಿ. You are not ready to accept ನೀವು ರೆಡಿನೇ ಇಲ್ಲ ನೀವು ನಾವು ತಪ್ಪು ಮಾಡಿದೀನಿ ಅಂತ ಹೇಳಕ್ಕೆ. It is only to wriggle out legal liability. ಕಾನೂನು ಕುಣಿಕೆಯನ್ನು ತಪ್ಪಿಸ್ಕೊಳಕ್ ಹಿಂಗೆ ಹೇಳ್ತಾ ಇದ್ದೀರಾ ಅಷ್ಟೇ ನೀವು. We have rejected your apology. ನಾವು ತಿರಸ್ಕರಿಸಿದ್ವಿ ನಿಮ್ಮ ಅಪಾಲಜಿನ. You have said if somebody is hurt, if somebody is hurt, ಯಾರಿಗಾರುವೆ ನೋವಾಗಿದ್ರೆ you are not even ready to take responsibility. ಈಗ್ಲೂ ನೀವು ಈಗ್ಲೂ ನೀವು ರೆಸ್ಪಾನ್ಸಿಬಿಲಿಟಿ ತಗೊಳಕ್ ತಯಾರಿಲ್ಲ. ಇದು ನಿಮ್ ಕ್ಷಮಾಪಣೆನಾ ಇದು? ಇದು ನಿಮ್ ಕ್ಷಮಾಪಣೆ ಏನ್ರಿ ಅಂತ ಕೋರ್ಟ್ ಕೇಳುತ್ತೆ. The judge further observed from Shah controversial video that he was about to use very abusive, ಎಷ್ಟ್ ಎಂತ ಕೆಟ್ಟ ಮಾತದು, filthy language, but stopped short of it. You are a public figure, a seasoned politician. You should weigh your words when you speak. ನೀವು ಪಳಗಿದ ರಾಜಕಾರಣಿ, ಅನುಭವಿ ರಾಜಕಾರಣಿ. ನೀವು ಸಾರ್ವಜನಿಕವಾಗಿ ಮಾತನಾಡ್ಬೇಕಾದ್ರೆ ನೀವು ಒಂದೊಂದು ಮಾತುಗಳನ್ನು ತೂಕವಾಗಿ ಆಡ್ಬೇಕು, ಅಳೆದು ಸುರಿದು ಮಾತಾಡ್ಬೇಕು ನೀವು. We should display your video here. ಆದ್ರೆ ನಾವು ನಿಮ್ಮ ವಿಡಿಯೋ ಹಾಕಕ್ಕಾಗುತ್ತಾ ಇಲ್ಲಿ ನೀವು ನಾವು ನಿಮ್ಮದನ್ನ? Media people are not going to into depth of your video. You were at stage, ನೀವು ವೇದಿಕೆ ಮೇಲೆ ಇದ್ರಿ, where you are going to use abusive language. Stage ಮೇಲೆ ಇಂಥ ಭಾಷೆ ಬಳಸ್ತೀರಾ ನೀವು, ವೆರಿ ಫಿಲ್ತಿ ಲ್ಯಾಂಗ್ವೇಜ್, ಅತ್ಯಂತ ಕೆಟ್ಟ ಭಾಷೆ, ಅತ್ಯಂತ ದ್ವೇಷದ ಭಾಷೆ. But something prevailed prevailed when on you and you stopped. This is important issue for armed forces. We need to very responsible. ನಾವು ನಿಮಗೆ ಜವಾಬ್ದಾರಿ ಕಲಿಸ್ತೀವಿ. ನಾವು ಜವಾಬ್ದಾರಿಯುತ ನ್ಯಾಯಾಂಗ, ನಾವು ನಿಮಗೆ ಜವಾಬ್ದಾರಿ ಕಲಿಸ್ತೀವಿ. ಜಸ್ಟಿಸ್ ಕಾಂತ್ ಜಸ್ಟಿಸ್ ಕಾಂತ್ ಈ ರೀತಿಯ ಒಂದು ಅಭಿಪ್ರಾಯವನ್ನು ಅಲ್ಲಿ ವ್ಯಕ್ತಪಡಿಸ್ತಾರೆ. The bench also opined that High Court did its duty. High Court ಸರಿಯಾದ ಕೆಲಸ ಮಾಡಿದೆ. When it took it to suo motu action and question the state state over in inaction. ಯಾವಾಗ ಸರ್ಕಾರ ಕೆಲಸ ಮಾಡಿದ್ವು ಆಗ ಆಕ್ಷನ್ ಕೋರ್ಟ್ ತಗೊಂಡಿದೆ. ಒಳ್ಳೆ ಒಳ್ಳೆ ಸರಿಯಾದ ಕೆಲಸ ಮಾಡಿದೆ High Court. What you have done? ನೀವೇನ್ ಮಾಡಿದ್ರಿ? After High Court order had intervene, High Court ಮಧ್ಯಪ್ರವೇಶ ಮಾಡಿದ್ರು and rewrite your F I R. F I R ನಾನೇ ವೀಕ್ ಮಾಡಿದ್ರಿ. What you have done? ನೀವೇನ್ ಮಾಡಿದ್ರಿ? Has it been examined? ನೀವು ಪರಿಶೀಲನೆ ಮಾಡಿದ್ರ ಅವ್ರು ಏನ್ ಮಾತನಾಡ್ರು ಅಂತೇಳಿ? If any cognizable offence, ಶಿಕ್ಷಾರ್ಹ ಅಪರಾಧ ಆಗಿದ್ದಾಗ ನೀವು ಪರೀಕ್ಷೆ ಮಾಡ್ಬೇಕಾಗಿತ್ತಾನೆ. Is made out ಇದೆಯಾ ಅಂತ ಪರೀಕ್ಷೆನೆ ಮಾಡ್ಬೇಕಾಯ್ತಾನೆ. People expect state action will fair. ಯಾವಾಗ ಸರ್ಕಾರ ನ್ಯಾಯ ಕೊಡುತ್ತೆ ಅಂತ ಯೋಚನೆ ಮಾಡಿ ಜನ ಯೋಚನೆ ಮಾಡ್ತಾ ಇರ್ತಾರೆ, ಕಾಯ್ತಾ ಇರ್ತಾರೆ. ಇದೇ ನೀವು ಮಾಡೋದ್ ನೀವು ಎಫ್ I R ನ ವೀಕ್ ಮಾಡಿದ್ರಲ್ಲ, ಯಾಕೆ ನೀವು ವೀಕ್ ಮಾಡಿದ್ರಿ? Has it been examined if any cognizable offence is made out? People expect state action will be fair. High Court has done its duty. They thought suo motu action was needed. You should have done something more by now. ಆದ್ರೆ ನೀವು ಇನ್ನೂ ಜಾಸ್ತಿ ತಪ್ಪು ಮಾಡಿದಿರಿ ಈಗ ಅಂತ ಹೇಳಿ ಅವರ ಕ್ಷಮಾಪಣೆಯನ್ನ ಜಸ್ಟಿಸ್ ಕಾಂತ್ ತಿರಸ್ಕರಿಸ್ತಾರೆ. Ultimately.
Ultimately, the bench said that it will continue, it will, it will constitute S I T investigate com- comprising senior I P S officers who do not belong to the state Madhya Pradesh, not belong to the Madhya Pradesh. It was ಯಾಕೆ ಅಂದ್ರೆ ಎಫ್ I R ನೇ ವೀಕ್ ಮಾಡಿದ್ರು, ತನಿಖೆ ನಡೆಸ್ತಾರೆ ಇವರು. ಅದಕ್ಕೆ ಮಧ್ಯಪ್ರದೇಶ ಅವ್ರು ಬಿಟ್ಟು ಬೇರೆಯವ್ರು ತನಿಖೆ ಮಾಡಬೇಕು. ಆಮೇಲೆ ಇನ್ನೊಂದಲ್ಲಿ B non B J P government, non B J P government ಇರೋ ಸ್ಟೇಟ್ಗಳು ಅಲ್ಲಿ ತನಿಖೆ ಮಾಡ್ತಾರೆ. ಇದು it was it was also indicated that the court will maintain a close watch. ನಾವು ನಿಮ್ಮನ್ನ ಹೆಜ್ಜೆ ಹೆಜ್ಜೆಗೆ ಗಮನಿಸ್ತೀವಿ, ಹೆಜ್ಜೆ ಹೆಜ್ಜೆಗೆ ಗಮನಿಸ್ತೀವಿ. ಆದ್ರೆ ಇದನ್ನು ಮಾನಿಟರ್ ಅಲ್ಲ ಇದು, though not monitor the investigation, ಆದ್ರೆ ನಿಮ್ಮನ್ನ ನಾವು ವಾಚ್ ಮಾಡ್ತಾ ಇರ್ತೀವಿ. ಎಚ್ಚರಿಕೆ, ಎಚ್ಚರಿಕೆ. ಮೇ ಹದಿನೈದನೇ ತಾರೀಕು ಮೇ ಹದಿನೈದನೇ ತಾರೀಕು ಈ ವಿಷಯ ಕುರಿತಂತೆ ಏನು ಕೋರ್ಟ್ ಸೀನಿಯರ್ ಅಡ್ವೊಕೇಟ್ ವಿದ್ಯಾ ವಿಭಾ ಮಖಾಜಿ ವಿಭಾ ಮಖಾಜಿ ಶಾ ಪರವಾಗಿದ್ರು, led by C J C J I B R Gavai refused to intervene. A person holding such an office is expected to maintain such decree. Every sentence uh, uttered by a minister has to be uh, with responsibility. Justice, Justice B R Gavai said that. ಹೇಳಿದ್ರು, ಒಬ್ಬ ಮನ್ ಮಂತ್ರಿ ಮಾತನಾಡ್ತಾನೆ, ಅದಕ್ಕೆ ಜವಾಬ್ದಾರಿ ಇರ್ಬೇಕದು. Though Makhija stressed that Shah had tendered a public apology and that his statement was widely misunderstood. ಆದ್ರೆ ಜನ ಇದನ್ನ ತಪ್ಪರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ, ನಾನು ಕ್ಷಮೆ ಕೇಳಕ್ ಸಿದ್ಧ ಅಂತ ಹೇಳಿದ್ರು. The court refused to pass interim order and said that Shah may approach High Court before which was well the matter listed on the day, that day. ಅಲ್ಲಿಗೆ ನೀವು ಹೈ ಹೈಕೋರ್ಟ್ಗೆ ಹೋಗಿ ಅಂತ ಹೇಳಿದ್ರು. On the same day, top court also refused to entertain a plea which sought directions to the Union, Union and Madhya Pradesh governments to take adverse action, adverse action against Shah. ಅವ್ರಿಗೆ ಯಾವುದೇ ಅರೆಸ್ಟ್ ಆಗ್ಬಾರ್ದು ಅಂತ ಕೇಳಿದ್ರು. ಆಗ ಕೋರ್ಟ್ ಹೇಳಿತು, ನೋ, ಆತರ ಏನ್ ಸಾಧ್ಯವೇ ಇಲ್ಲ, ನಿಮ್ಗೆ ರಕ್ಷಣೆ ಕೊಡೋಕೆ ಸಾಧ್ಯವೇ ಇಲ್ಲ ಅಂತ ಕೋರ್ಟ್ ಹೇಳಿತು. Colonel Qureshi, while dismissing the plea, C J C J Gavai remarked that such pleas were only being filed for public publicity. ಈ ರೀತಿ ಫೈಲ್ ಮಾಡ್ತಕ್ಕಂಥದ್ದು ಕೇವಲ ಪಬ್ಲಿಸಿಟಿಗೋಸ್ಕರ, ಅದು ನಾವಿಲ್ಲಿ ಯಾವುದೇ ಆಕ್ಷನ್ ಮಾಡಲ್ಲ ಅಂತ ಹೇಳಿದ್ರು. On the other hand, in the proceedings before the High Court, the bench concerned expressed this uh, dissatisfaction with the F I R registered against Shah by M P police and said that it will monitor the investigation to ensure that it takes place fairly. ಸರಿಯಾದ ತನಿಖೆ ಆಗ್ಬೇಕು ಅಂತ ಕೂಡ. Challenging the order passed on this day, Shah filed the second petition, which was also listed today. ಇವತ್ತು ಅದು ಒಂದು ವಿಚಾರಣೆಯನ್ನ ಕೈಗೆತ್ತಿಕೊಂಡು. ನಿಮಗೆಲ್ಲ ನೆನಪಿದೆ ಈ ವಿಚಾರ, ಈ ಪ್ರಕರಣದ ಹಿನ್ನೆಲೆ ಏನು ಅಂತ ಹೇಳಿ. ಏನು ಸಫಿಯಾ ಖುರೇಶಿ ಸಫಿಯಾ ಖುರೇಶಿ ಫೇಸ್ ಆಪರೇಷನ್ ಸಿಂಧೂರ್ ಒಂದು ಬ್ರೀಫ್ ಮಾಡಿದ್ರು. She gave press briefings, military operations carried out the Indian Air Force against Pakistan terrorist. Vijay Shah controversy ಏನಂತಂದ್ರೆ, ಅವ್ರ ಏನ್ ಹೇಳಿದ್ರು ಅಂದ್ರೆ, जिन्होंने हमारी बेटियों का सिंदूर उजाड़े, The उनने उनकी बहन बेचकर बेच करके उनकी ऐसी की तैसली करवाए. Translation. These people, terrorists who had wiped out the sindoor of our sisters in the Pahalgam terror attack, we avenged these people by sending their sister, by sending their sister to destroy them. ಅವರನ್ನ ನಾಶ ಮಾಡಕ್ಕೆ ಅವ್ರ ತಂಗಿನೇ ಕಳಿಸಿದೀವಿ ಅಂತ ಹೇಳಿದ್ರು. ಇಷ್ಟೇ ಅವ್ರು ಮಾತನಾಡಿದ್ರು, ಬಹಳ ಏನ್ ಮಾತಾಡಿಲ್ಲ. ಈ ಸುಮೋಟೋ ಆಕ್ಷನ್ ಮಾಡ್ಬೇಕಾದ್ರೆ ಹೈಕೋರ್ಟ್ ಹೇಳಿದ್ದು, Shah remarks disgracing, dangerous and language of gutters, ಚರಂಡಿ ಭಾಷೆ ಅಂತ ಹೇಳಿದ್ದು. ಇವತ್ತು ಇಡೀ ಭಾಷೆ, ಇಡೀ ದೇಶದಲ್ಲಿ ಮಾತನಾಡೋದೆಲ್ಲ ಚರಂಡಿ ಭಾಷೆನೇ ಇವತ್ತು. ಮಂತ್ರಿ ಇರ್ಲಿ, ತಂತ್ರಿ ಇರ್ಲಿ, ಕಂತ್ರಿ ಇರ್ಲಿ, ಜನ ಇರ್ಲಿ, ಎಲ್ಲರೂ ಕೂಡ ಇದೆ ಗಟಾರ್ ಭಾಷೆ. ಯಾವುದೇ ನೀವು ಫೇಸ್ಬುಕ್ ಹೋಗಿ, ಟ್ವಿಟರ್ಗೆ ಹೋಗಿ, ವಾಟ್ಸಪ್ ಹೋಗಿ, ವಾಟ್ಸಪ್ ಗ್ರೂಪ್ ಯೂನಿವರ್ಸಿಟಿಗಳಿಗೆ ಹೋಗಿ ಎಲ್ಲ ಮಾತಾಡಿದಂತ ಚರಂಡಿ ಭಾಷೆಗಳೇ, ಗಟಾರ್ ಭಾಷೆಗಳೇ ಮಾತನಾಡ್ತೀವಿ ಇವತ್ತು. ಸುಪ್ರೀಂ ಕೋರ್ಟ್ ಇವತ್ತು ಏನ್ ಇವನಿಗೆ ಈ ಮಂತ್ರಿಗೆ ಹೇಳಿದೆ, ಈ ಮಂತ್ರಿಗೆ ಶಾಗೆ ಇವತ್ತು ಎಲ್ಲ ಬಹುತೇಕ ನೀವು ಈ ತರ ಒಂದು ಕ್ರಮ ಮಾಡ್ತಾರೆ, ಫಿಫ್ಟಿ ಪರ್ಸೆಂಟ್ ಜನ ಜೈಲಲ್ಲಿ ಇರ್ತಾರೆ ಇವತ್ತು. ಯಾಕೆಂದ್ರೆ ಇವತ್ತೆಲ್ಲ ಮಾತನಾಡದೆ ಇರೋ ಮೈಂಡ್ ಸೆಟ್ ಇಂಥದ್ದೇ ಇವತ್ತು, ಮೈ ಇಂಥ ಮೈಂಡ್ ಸೆಟ್ ಇದೆ. ಫಿಫ್ಟಿ ಪರ್ಸೆಂಟ್ ಜನನ ಜೈಲ್ಗೆ ಹಾಕ್ಬೇಕಾಗತ್ತೆ, ಫಿಫ್ಟಿ ಪರ್ಸೆಂಟ್ ಜನಕ್ಕೆ ದಿನ ಸುಪ್ರೀಂ ಕೋರ್ಟ್ ದಿನ ಇರುತ್ತೆ ಕೂತ್ಕೊಂಡು ಮುಗಿಬೇಕಾಗತ್ತೆ. ಅಂತಹ ಸ್ಥಿತಿ ಇವತ್ತು ಭಾರತಕ್ಕೆ ಬಂದಿದೆ. ಇಂತಹ ಭಾರತೀಯರನ್ನ ಹುಟ್ಟು ಹಾಕಿದ ಕೀರ್ತಿ, ಇಂಥ ಭಾರತೀಯರ ಮನಸ್ಥಿತಿ ತಂದು ತಂದು ನಿಲ್ಲಿಸಿದಂತ ಸ್ಥಿ ಕೀರ್ತಿ ಭಾರತೀಯ ಜನತಾ ಪಕ್ಷಕ್ಕೆ ಮತ್ತು ಆರ್ ಎಸ್ ಎಸ್ಗೆ ಸಲ್ಲುತ್ತೆ. ಇವ್ರು ಮಾಡಿರ್ತಕ್ಕಂಥ ಗನಂದಾರಿ ಕೆಲಸ ಅಂದ್ರೆ ಭಾರತೀಯರಲ್ಲಿ ದ್ವೇಷ, ದ್ವೇಷ, ಧರ್ಮ ಧರ್ಮಗಳ ನಡುವೆ ಜಗಳ, ಧರ್ಮ ಧರ್ಮದ ನಡುವೆ ದ್ವೇಷವನ್ನ ತುಂಬಿ ಅವರವರೇ ಬೈದು ಕಿತ್ತಾಡುವಂತ ಸ್ಥಿತಿಯನ್ನ ತಂದು ನಿರ್ಮಿಸಿದ್ದಾರೆ. ಇದು ಇವತ್ತು ಇಡೀ ದೇಶದಲ್ಲಿ ಇರ್ತಕ್ಕಂಥ ವಾತಾವರಣ. The court added that remarks propensity to fuel propensity to impression that irrespective of the selfless duties of a person towards India, such a person could still be uh, derided only because that the person belongs to the Muslim faith. Muslim ಅನ್ನೋ ಕಾರಣಕ್ಕೆ ನೀವು ಅವ್ರಿಗೆ ಬೈತೀರಾ ಅಂತಂತೆ. ಭಾರತದಲ್ಲಿ ಎಂಥ ಸ್ಥಿತಿ ನಿರ್ಮಾಣವಾಗಿದೆ. ಕೊನೆಗೆ state D G P was directed to forthwith register F I R against Shah and warned contempt of court proceedings in case non-compliance. Hours after the order was passed, the M P police booked Shah under section one fifty-two, one ninety-six B and one ninety-seven C of B N S. ಇದನ್ನ ನೋಡಿ, one fifty-two which provides the punishment up to the life imprisonment.
Criminalises any act that uh, excites sedition, armed uh, rehabilitation of survive activities, encourages feelings of separatist activity, separate ಪ್ರತ್ಯೇಕತಾವಾದಿ ಮನೋಭಾವನೆ, ಪ್ರತ್ಯೇಕವಾದಿ ಚಟುವಟಿಕೆಗಳು ಈ ಈ ಒಂದು ಕಾನೂನಲ್ಲಿ ಬರುತ್ತೆ. ಮತ್ತು the endangers to sovereignty of India, unity of integrity of India, ಭಾರತದ ಒಕ್ಕೂಟ ವ್ಯವಸ್ಥೆಗೆ, ಭಾರತದ ಒಂದು ಪರಮಾಧಿಕಾರಕ್ಕೆ, ಭಾರತ ಒಂದು ವ್ಯವಸ್ಥೆಗೆ ಧಕ್ಕೆ ತರ್ತಕ್ಕಂಥ ಮಾತುಗಳು ಅಂತ ಹೇಳಿ ಇದನ್ನ ಎಫ್ ಐ ಆರ್ ನಲ್ಲಿ ಕನ್ಸಿಡರ್ ಮಾಡಿ ಅದನ್ನ ಮೆನ್ಷನ್ ಮಾಡ್ತಾರೆ. Section one ninety six, the other hand, deals with acts that uh, prejudice the maintenance of harmony between the different religious. ಎರಡು ಧರ್ಮಗಳ ನಡುವೆ ಅಶಾಂತಿಯನ್ನ ಮತ್ತು ಒಂದು ದ್ವೇಷವನ್ನ ಹರಡ್ತಕ್ಕಂಥ ಕೆಲಸ. Racial language or regional groups or caste or communities and which disturb is likely disturb public tranquility. Section one ninety seven bar one C B N S deals with acts against national integration. ರಾಷ್ಟ್ರೀಯ ಹಿತಾಸಕ್ತಿಗೆ, ರಾಷ್ಟ್ರೀಯ ಒಂದು ಭಾವೈಕ್ಯತೆಗೆ ಧಕ್ಕೆ ತರ್ತಕ್ಕಂಥ ಕೆಲಸ ಇದು ಅಂತ ಹೇಳ್ತಾರೆ. ಆ ಅಷ್ಟು ಸೆಕ್ಷನ್ಗಳನ್ನ ಹಾಕ್ತಾರೆ D G. It may be mention that nine thirty A M on May fourteenth when F I R was registered, Shah posted video on it. ಯಾವಾಗ ಎಫ್ ಐ ಆರ್ ಆಯ್ತೋ ಆಗ ಅವ್ರು ಎಕ್ಸೆಲ್ ಅನ್ನು ಫೋಟೋ ಒಂದು ಕ್ಷಮಾಪಣೆ ವಿಡಿಯೋ ಹಾಕ್ತಾರೆ. ಯಾರಿಗಾದ್ರೂ ನೋವಾಗಿದ್ರೆ ನಾನು ಕ್ಷಮಾಪಣೆ ಕೇಳ್ತೀನಿ. ಸೊ ಅದನ್ನೇ ಕೊನೆಗೆ ಅವ್ರು ಹೇಳ್ತಾರೆ, he called Colonel Qureshi nation sister. <laughs> ಉಗ್ರಗಾಮಿಗಳ ತಂಗಿ ಅಂತ ಹೇಳಿದಂತ ಇದೇ ಧರ್ಮ, ಇದೇ ಅಧಮ ಕೊನೆಗೆ ಅವರು ಈ ದೇಶದ ತಂಗಿ ಅಂತ ಹೇಳ್ತಾರೆ. ಆದ್ರೂ ಅವ್ರ ಮೇಲೆ ಎಫ್ ಐ ಆರ್ ಆಗಿದೆ. ಆದ್ರೂ ಒಂದಲ್ಲ, ಆದ್ರೂ ಅಂದ್ರೆ ಕೊನೆಗೂ ಆಗಿದೆ. ಇವತ್ತು ಏನು, ಇವತ್ತು ನಾನು ಹೇಳಿದ್ನಲ್ಲ ನಿಮ್ಗೆ, ಇಡೀ ದೇಶದ ಅರ್ಧ ಜನರ ಮೇಲೆ ಇವತ್ತು section one fifty two, one ninety six, one ninety seven bar C ಇಷ್ಟನ್ನು ಹಾಕ್ಬೇಕಾಗತ್ತೆ. ಅಷ್ಟು ಜನ ಅಷ್ಟು ಕೆಟ್ಟದಾಗಿ ಮಾತಾಡ್ತಾರೆ, ಅಷ್ಟು ಕೆಟ್ಟದಾಗಿ ಮಾಡ್ತಾರೆ. ಇವತ್ತು ದ್ವೇಷ ಮಾಡೋರ್ಗೆ, ದ್ವೇಷದ ಮಾತಾಡೋರ್ಗೆ, ಇವತ್ತು ನಮ್ಮ ನನಗೆ ನಮ್ಮ ಚಾನಲ್ಗೆ ನಾವು ಮಾತಾಡೋರ್ಗೆ, ನಮ್ಮ ನಾವು ನಮ್ಮ ಚಾನಲ್ ನಮ್ಮ ಆ ವರದಿಗಾರ್ತಿ ಶಶಿರೇಖಾ ಯಾರೇ ಒಬ್ರು ಪೋಸ್ಟ್ ಮಾಡಿದ್ರೆ, ನಮ್ಮ ವರದಿಗಳನ್ನ ಪೋಸ್ಟ್ ಮಾಡಿದ್ರೆ ಇದೇ ರೀತಿಯ ಮಾತುಗಳನ್ನು ಮಾತಾಡ್ತಾರೆ, ಇದೇ ರೀತಿಯ ಮಾತುಗಳನ್ನು ಮಾತಾಡ್ತಾರೆ. ಅಂತ ಜನರ ಮೇಲೆ ಈ ಇನ್ಮೇಲೆ ಹೇಳ್ಬೇಕು ನಾವು ಅವ್ರಿಗೆ, section one fifty two B N S, section one ninety six bar one B and section one ninety seven one one C ಇಷ್ಟು ನಿಮ್ಮ ಮೇಲೆ ಕೇಸ್ ಯಾಕೆ ಹಾಕ್ಬಾರ್ದು ಅಂತ ನಾವು ಕೇಳ್ಬೇಕಾಗುತ್ತೆ. ಇದಾಗಿತ್ತು ಇವತ್ತಿನ ವಿಶ್ಲೇಷಣೆ. ಇನ್ನೊಂದು ವಿಶ್ಲೇಷಣೆ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾ ಇರಿ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ಇವತ್ತು ಈ ದೇಶದಲ್ಲಿ ಇನ್ನೂ ಕಾನೂನಿದೆ, ಸಂವಿಧಾನ ಇದೆ. ಅದಕ್ಕೆ ಈ ದ್ವೇಷ ಭಾಷಣ ಮಾಡೋರ್ಗೆ ದ್ವೇಷ ಭಾಷಣ ಮಾಡೋರ್ಗೆ ಇವತ್ತು ಪಾಠ ಕಲಿಸ್ತಾರೆ. ನೀವು ಕೂಡ ಯಾರೇ ದ್ವೇಷ ಮಾಡೋರು ಮಾತನಾಡಿದ್ರೆ ಆ ಮಾತುಗಳನ್ನ ಕೇಳಿಸ್ಕೋಬೇಡಿ, ಅವ್ರನ್ನ ಅಲ್ಲೇ ವಿರೋಧಿಸಿ, ಅಲ್ಲೇ ಅವರನ್ನ ಬಗ್ಗು ಬಿಡಿ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.